ಬಿಎಂಟಿಸಿಗೆ ಕಾನೂನಿನ ಬೆಲೆ ಗೊತ್ತಿಲ್ವಾ? ಕಾನೂನಿಗೆ ಬೆಲೆ ಕೊಡೋದು ಅಥವಾ ಕಾನೂನಿಗೆ ಸ್ವಲ್ಪ ಭಯ ಭಕ್ತಿ ತೋರಿಸ್ಬೇಕು ಅನ್ನೋದ್ರ ಬಗ್ಗೆ ಅರಿವೇ ಇಲ್ವಾ ಅನ್ನೋ ಪ್ರಶ್ನೆ. ಯಾಕೆ ಹಿಂಗೆ ಹೇಳ್ತಾ ಇದ್ದೀವಿ ಅಂತ ಸುದ್ದಿ ನೋಡ್ತಾ ಹೋಗೋಣ ನೋಡಿ. ಕಾನೂನು ಉಲ್ಲಂಘನೆ ಆಗಿದ್ರು ಕೂಡ ಕ್ರಮ ಯಾಕೆ ತಗೊಳ್ತಾ ಇಲ್ಲ? ಬಿಎಂಟಿಸಿ ಎಂ ಡಿ ಅವರೇ, ಏನಾಗ್ತಾ ಇದೆ ನಿಮ್ ನಿಗಮದಲ್ಲಿ? ಅರಿವಿದ್ಯಾ ನಿಮ್ಗೆ? ಲಕ್ಷಾಂತರ ಲಕ್ಷಾಂತರ ರೂಪಾಯಿ ಮೌಲ್ಯದ ಜಾಗ ಒತ್ತುವರಿಯಾಗಿದೆ, ಆದ್ರೂ ಕ್ರಮ ಯಾಕೆ ಮಾಡ್ತಿಲ್ಲ ನೀವು? ಬಾಡಿಗೆ ಪಡೆದಿದ್ದೇ ಒಂದು, ಆದ್ರೆ ಇವ್ರು ಹೋಟೆಲ್ ಮಾಡಿದ್ದೇ ಇನ್ನೊಂದು. ಇಡೀ ಬಸ್ ನಿಲ್ದಾಣದಲ್ಲೇ ಹೋಟೆಲ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಒತ್ತುವರಿ ಅಂತ ಗೊತ್ತಿದ್ರು ಕೂಡ ಹಿರಿಯ ಅಧಿಕಾರಿಗಳು ಸುಮ್ಮನಾಗ್ಬಿಟ್ಟಿದ್ದಾರೆ. ಎರಡೂವರೆ ಸಾವಿರ ಅಡಿ ಒತ್ತುವರಿ ಆಗಿದೆ, ಗಮನಕ್ಕೆ ಬಂದಿಲ್ವಾ? ಹಂಗಾದ್ರೆ ಬಿಎಂಟಿಸಿಯಲ್ಲಿ ಏನಾಗ್ತಾ ಇದೆ? ನೀವು ಆಡಿದ್ದೇ ದರ್ಬಾರ, ಯಾರೇನ್ ಬೇಕಾದ್ರೂ ಮಾಡ್ಬೋದಾ? ಹಾಗಾದ್ರೆ ಪರ್ಮಿಷನ್ ಅನ್ನೋ ಅನ್ನೋದೊಂದು ಸಿಕ್ಬಿಟ್ರೆ ಯಾವುದಕ್ಕೋ ತಗೊಂಡು ಪರ್ಮಿಷನ್ ಅನ್ನ ಇನ್ನೇನಕ್ಕೋ ಬಳಸ್ಕೋಬೋದಾ? ಇದರ ಅರಿವು ನಿಮ್ಗಿಲ್ವಾ ಅಥವಾ ನೀವು ಕೂಡ ಅದಕ್ಕೆ ಹೆಗಲು ಕೊಟ್ಟಿದ್ದೀರಾ? ಹೀಗೆ ಸಹಜವಾಗಿ ಕಾಡುವಂತಹ ಪ್ರಶ್ನೆ. ಹಾಗಾದ್ರೆ ಏನಾಯ್ತು ಅಂತ ನೋಡ್ತಾ ಹೋಗೋಣ. ಸಾವಿರದ ಅರವತ್ತಾರು ಅಡಿಯಲ್ಲಿ ಹೋಟೆಲ್ ಮಾಡ್ತೀವಿ ಅಂತ ಮೊದಲು ಪರ್ಮಿಷನ್ ತಗೊಂಡು ಈಗ ಮೂರ್ ಸಾವಿರ ಅಡಿಗೆ ವಿಸ್ತರಿಸಿದ್ದಾರೆ, ಒನ್ ಟು ಡಬಲ್. ಅದು ಕೂಡ ಈ ಟಾಯ್ಲೆಟ್ ಪಕ್ಕದಲ್ಲೇ ಪರ್ಮಿಷನ್. ಅದು ಹೆಂಗ್ ಕೊಟ್ಬಿಟ್ರಿ ನೀವು? ಟಾಯ್ಲೆಟ್ ಪಕ್ಕದಲ್ಲೇ ಹೋಟೆಲ್ಗೆ ಜಾಗ ಕೊಟ್ಟಿದ್ದಾರೆ ಬಿ ಎಂ ಟಿ ಸಿ ಆಫೀಸರ್ಸ್ಗಳು.
ರೈಟ್ ಸರ್, ಒಳ್ಳೇದು. ದೇಶದಲ್ಲಿ ತುಂಬಾ ಇದೆ.
ನಿನ್ನ ಒಳಗಡೆ ಇರ್ಬೇಕು, ನಿಂದಲ್ಲ, ನಿಮ್ ತಾತಂದಲ್ಲ. ತಿಳ್ಕೊ, ನನ್ನ ಹತ್ರ ನಾನ್ ಮಾತಾಡಿಲ್ಲ, ಸುಮ್ಮನೆ ಇದ್ದೀನಿ.
ಏ, ಏನ್ ಹೇಳಿದೆ ನಿನ್ಗೆ?
ಮಾತಾಡಿದ್ರೆ ಬೇರೆ ಕತೆ ಆಗುತ್ತೆ.
ಏನ್ ಆಗಲ್ಲ, ಹೋಗಯ್ಯ. ನೀನೊಬ್ನೇ ಕೆಲ್ಸ. ನೀನೇ ಮತ್ತೆ ಆಗಲ್ಲ.
ಸುಮ್ಮನೆ
ಹೇಳಿದ್ದನ್ನೇ ಹೇಳ್ತಿಯಲ್ಲ. ರೈಟ್ ಸರ್, ಒಳ್ಳೇದು.
ಏಕವಚನದಲ್ಲಿ ನೀನ್ ಒಬ್ಬನಿಗೆ
ಏಕವಸ ನಿನಗ್ ಮಾಡ್ತಾ ಇರೋದು. ಏನ್ ಕೆಲ್ಸ? ಏನ್ ಕೆಲ್ಸ ನಿನ್ ನನ್ ಜಾಗದಲ್ಲಿ?
ನಾನೇನು ಏಕವಚನದಲ್ಲಿ ಮಾತಾಡಿಲ್ಲ ಯಾವತ್ತೂ.
ಏನು ಮಾತಾಡಿದಕ್ಕೆ ಮಾತಾಡ್ತಾ ಇರೋದು?
ಏನ್ ತಿಕ್ಕ ಮುಚ್ಕೊಂಡು ಹೋಗಂತೀಯ ನನಗೆ?
ಹೋಗಯ್ಯ ಅಂತ ಯಾಕ್ ಹೋಗ್ಬೇಕು? ನೀನ್ ಹೋಗೋ, ನಾನ್ ಯಾಕ್ ಹೋಗ್ಬೇಕು?
ಹಾ, ತಿಕ್ಕ ಮುಚ್ಕೊಂಡು ಸರ್ ಕೇಳಿ, ಕಂಪ್ಲೇಂಟ್ ಅಲ್ಲ, ಮೀಡಿಯಾ ಅವ್ರು ಬಂದ್ರು, ವಿಡಿಯೋ ತೆಗಿತಾ ಇದ್ರು.
ಯಾರು ನೀನ್ ಯಾಕೆ ಕರ್ಕೊಂಬಂದ್ ವಿಡಿಯೋ ಮಾಡಕ್ಕೆ? ಯಾರು ವಿಡಿಯೋ ಮಾಡೋದು ಯಾಕೆ?
ಏ, ನನ್ನ ಇಷ್ಟ, ನೀನ್ ಯಾವ ಕೇಳಕ್ಕೆ?
ಏ, ನಿನ್ನಿಷ್ಟ, ನೀನ್ ಯಾರು? ನಿನ್ ಮನೆ ಮಾಡ್ಸೋಗೋ.
ನನ್ನ ಇಷ್ಟ, ನಾನು ಕರ್ಕೊಬರಕ್ಕೆ. ಹಾ, ವಿಡಿಯೋ ತೆಗೆದ್ರು, ತೆಗೆದ್ರೆ ಅದು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ.